ನೂರ ಹದಿನಾಲ್ಕರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಲ್ಲಿ ಹುಟ್ಟಿದರು. ಭಾಸ ಹಾಗೂ ಕಾಳಿದಾಸರ ಸಂಸ್ಕೃತ ಕೃತಿಗಳನ್ನು ಅತ್ಯಂತ ಸಮರ್ಥವಾಗಿ ಕನ್ನಡಕ್ಕೆ ಅನುವಾದಿಸಿದ ಕೀರ್ತಿ ಭಟ್ಟರದು. ಇವರು ಇಂದ್ರಜಾಪ, ಸೂರಹೊನ್ನೆ, ಉಪ್ಪುಕಡಲು, ರಾಗಿಣಿ ಮುಂತಾದವು ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಗಳ ಪುರಸ್ಕಾರ ಪಡೆದಿದ್ದಾರೆ. ಅಭ್ಯಾಸ: ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹೇಮಂತ ರಾಜನು ಇಳೆಗೆ ಬಂದಾಗ ಮರಗಳು ಹೇಗಿರುತ್ತವೆ? ಉತ್ತರ: ಹೇಮಂತ ರಾಜನು ಇಳೆಗೆ ಬಂದಾಗ ವೃಕ್ಷಗಳು ಎಲೆಗಳನ್ನುದುರಿಸಿ ಬೋಳಾಗಿ ನಿಲ್ಲುತ್ತವೆ. ಮಂಜು ಮುಸುಕನ್ನು ಹೊದ್ದು ಮಲಗಿರುವವರು ಯಾರು? ಮಂಜು ಮುಸುಕನ್ನು ಹೊಲಗದ್ದೆಗಳು ಹೊದ್ದು ಮಲಗಿವೆ. ಕಾನನದ ಹಕ್ಕಿ ಏನು ಮಾಡುತ್ತಿದೆ? ಕಾನನದ ಹಕ್ಕಿ ಕಣ್ಣೀರು ಸುರಿಸುತ್ತಿದೆ. ಎತ್ತಲು ಕಾಣುತ್ತಿರುವ ದೃಶ್ಯ ಯಾವುದು? ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಚಳಿ, ಹಿಮ, ಮಂಜು, ಜಡತ್ವ ಹಾಗೂ ನೀರಸ ವಾತಾವರಣ ತುಂಬಿರುತ್ತದೆ. ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ಹೇಗೆ ಹರಿಯುತ್ತಿದೆ? ಹೇಮಂತ ಋತುವಿನಲ್ಲಿ ತುಂಗೆಯ ತೊರೆ ನಡುಗುತ್ತಾ ಹಿಮದಿಂದ ಮೈನೆನೆದು ಹರಿಯುತ್ತಿದೆ. ಯಾವುದಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ? ಹೇಮಂತನ ಆಳ್ವಿಕೆಯ ಕಠಿಣ ಶಾಸನಕ್ಕೆ ತಲೆಬಾಗಬೇಕೆಂದು ಕವಿ ಹೇಳುತ್ತಾರೆ. ಜೀವಗಳ ಧರ್ಮ ಯಾವುದು? ಸಂಸ್ಕಾರವನ್ನು ಪಡೆಯುವುದೇ ಜೀವಗಳ ಧರ್ಮ. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹೇಮಂತನು ಬಂದಿಳಿದಾಗ ಲೋಕದ ಪರಿಸ್ಥಿತಿ ಹೇಗಿತ್ತು? ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಮರಗಳಲ್ಲಿ ಚಿಗುರುಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಸುವಾಸನೆ ತರುವ ಗಾಳಿಯೂ ಇಲ್ಲದ ಸ್ಥಿತಿಯಿತ್ತು. ಹೊಲಗದ್ದೆಗಳು ಮತ್ತು ನದಿಗಳ ಮೇಲೆ ಹೇಮಂತನ ಪ್ರಭಾವ ಏನು? ಹೊಲ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮಸುಕನ್ನು ಹೊದಿಸಿ ನದಿಗಳು ಹಿಮದಿಂದ ಮೈನೆನೆದು ನಡುಗುತ್ತಾ ಹರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೆಯನ್ನು ಹೊದಿಸುವ ಮೂಲಕ ತಂದಿದ್ದಾನೆ. ಹೇಮಂತ ಋತುವಿನಲ್ಲಿ ಮರಗಳ ಸ್ಥಿತಿ ಹೇಗಿರುತ್ತದೆ? ಪ್ರಕೃತಿ ಈ ಸಮಯದಲ್ಲಿ ಮೈಮುದುರಿ ಕುಂತಾಗ ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ. ಕಾಡಿನ ಹಕ್ಕಿಗಳು ಕಣ್ಣೀರು ಸುರಿಸುತ್ತವೆ. ಹಿಮದ ತಣ್ಣನೆಯ ಸೊನೆಯಲ್ಲಿ ಮಾನವ ಸೆರೆ ಸಿಕ್ಕಿ ಒದ್ದಾಡುವ ಸ್ಥಿತಿಯಿದೆ. ಹೇಮಂತನ ಕಠಿಣ ಶಾಸನವನ್ನು ಹೇಗೆ ಸ್ವೀಕರಿಸಬೇಕು? ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಹಾಗೂ ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ. ಈ ಸಂಸಾರವನ್ನು ಅರ್ಥೈಸಿಕೊಂಡು ಬಾಳುವ ಮೂಲಕ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು. ಕೊಟ್ಟಿರುವ ಪ್ರಶ್ನೆಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಹೇಮಂತ ಋತುವಿನಲ್ಲಿ ಪ್ರಕೃತಿಯು ಹೇಗಿರುತ್ತದೆ ಎಂಬುದನ್ನು ವರ್ಣಿಸಿ. ಹೇಮಂತನು ಬಂದಿಳಿದಾಗ ಗಿಡಗಳಲ್ಲಿ ಹೂವಿಲ್ಲ, ಹಸುರಿಲ್ಲ, ಮರಗಳಲ್ಲಿ ಚಿಗುರೆಗಳಿಲ್ಲ, ದುಂಬಿಗಳ ದನಿಯಿಲ್ಲ, ಹಕ್ಕಿಗಳ ಹಾಡಿಲ್ಲ, ಸುವಾಸನೆ ತರುವ ಗಾಳಿಯೂ ಇಲ್ಲದ ಸ್ಥಿತಿಯಿತ್ತು. ಕೆಂಪಾದ ಚಿಗುರೆಲೆಗಳ ರಥವನ್ನೇರಿ ಮೆರೆಯುತ್ತಿದ್ದಂತಹ ಮರಗಿಡ ಬಳ್ಳಿಗಳು ಇಂದು ಸಪ್ಪೆಯಾಗಿ ಭಾಗ್ ಭಾಗ್ಯಹೀನರಿ ರೀತಿ ಮೌನವಾಗಿ ದೀನರ ಹಾಗೆ ನಿಂತಿವೆ. ಹೊಲ ಗದ್ದೆಗಳ ಮೇಲೆಲ್ಲ ಹೇಮಂತನು ಮಂಜು ಮುಸುಕನ್ನು ಹೊದಿಸಿ ನದಿಗಳು ಹಿಮದಿಂದ ಮೈನೆನೆದು ನಡುಗುತ್ತಾ ಹರಿಯುವ ಸ್ಥಿತಿಯನ್ನು ತನ್ನ ಮಂಜಿನ ಮುಖ ಪರದೆಯನ್ನು ಹೊದಿಸುವ ಮೂಲಕ ತಂದಿದ್ದಾನೆ. ಪ್ರಕೃತಿ ಈ ಸಮಯದಲ್ಲಿ ಮೈಮುದುರಿ ಕುಂತಾಗ ವೃಕ್ಷಗಳು ಎಲೆಗಳನ್ನು ಉದುರಿಸಿ ಬೋಳಾಗಿ ನಿಲ್ಲುತ್ತವೆ. ಕಾಡಿನ ಹಕ್ಕಿಗಳು ಕಣ್ಣೀರು ಸುರಿಸುತ್ತವೆ. ಹಿಮದ ತಣ್ಣನೆಯ ಸೊನೆಯಲ್ಲಿ ಮಾನವ ಸೆರೆ ಸಿಕ್ಕಿ ಒದ್ದಾಡುವ ಸ್ಥಿತಿ ಇದೆ. ಎತ್ತ ನೋಡಿದರೂ ಬೆಳ್ಳನೆಯ ಮಂಜು ಆವರಿಸಿದೆ. ಎಲ್ಲೆಡೆಯೂ ಹಿಮಗಾಳಿ ಬೀಸುತ್ತಾ ಎಲ್ಲ ಕಡೆ ಚಳಿಗೆ ನಡುಗುತ್ತಿರುವ ನೀರವೋಲಕ. ಎಲ್ಲಿ ನೋಡಿದರೂ ಬರಡಾದ ಕಾಡು, ಚೈತನ್ಯವಿಲ್ಲದ ಜನ, ಇಡೀ ಪ್ರಕೃತಿಯು ಶೂನ್ಯಭಾವವನ್ನು ತೋರುತ್ತಿದೆ. ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗುವುದೇ ಸೃಷ್ಟಿಯು ತನ್ನನ್ನು ಉಳಿಸಿಕೊಳ್ಳುವ ಒಳಮರ್ಮ ಹಾಗೂ ಋತುಗಳಿಗೆ ತಕ್ಕಂತೆ ಕಾಲಕ್ಕೆ ತಕ್ಕಂತೆ ತನ್ನಲ್ಲಿ ಬದಲಾವಣೆ ಮಾಡಿಕೊಳ್ಳುವುದೇ ಪ್ರಕೃತಿಯ ಸಹಜ ಧರ್ಮ. ಈ ಸಂಸಾರವನ್ನು ಅರ್ಥೈಸಿಕೊಂಡು ಬಾಳುವ ಮೂಲಕ ಹೇಮಂತನ ಕಠಿಣ ಶಾಸನವನ್ನು ಸ್ವೀಕರಿಸಬೇಕು. ಈ ಕೆಳಗಿನ ವಾಕ್ಯಗಳಲ್ಲಿ ವಾಕ್ಯಗಳ ಸ್ವಾರಸ್ಯವನ್ನು ವಿಸ್ತರಿಸಿ ಬರೆಯಿರಿ.
ಚೆಂಗುಡಿಯ ಸಿಂಗರದ ವರವ ರೂಪಗಳೆನಿಸಿ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದು ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿ ಜಡತ್ವವನ್ನು ವೈವೆ ಮೈವೆತ್ತಾಗ ವಸಂತ ಕಾಲದಲ್ಲಿ ಹಸುರುಟ್ಟು ನಿಲ್ಲುವ ಮರ ಗಿಡಗಳು ಸಂಭ್ರಮ ಕಳೆದುಕೊಂಡು ಬೋಳಾಗಿ ನಿಲ್ಲುವ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಪ್ರಕೃತಿಯಲ್ಲಿ ತುಂಬಿದ ಜಡತ್ವವನ್ನು ಇಲ್ಲಿ ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಸುಯ್ಯರ ಸೂಸುತ್ತಿವೆ ನಿನ್ನ ಹಳಿದು. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದು ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನ ಕಾಲದಲ್ಲಿ ಪ್ರಕೃತಿ ಮೈಮುದುರಿ ಕೂರುತ್ತದೆ. ಮಂಜಿನ ಪದರ ಪ್ರಕೃತಿಯಲ್ಲಿ ಯಲ್ಲಿನ ಹೊಲಗದ್ದೆಗಳ ಮೇಲೆ ಹಾಸಿ ಚಳಿಯ ವಾತಾವರಣವನ್ನು ನಿರ್ಮಿಸುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ: ಹೇಮಂತ ಋತುವಿನಲ್ಲಿ ಇಡೀ ಪ್ರಕೃತಿಯು ತಟಸ್ಥಾವಸ್ಥೆಗೆ ಜಾರುವ ಸನ್ನಿವೇಶವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದು ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತ ಋತುವಿನ ಈ ಸಮಯದಲ್ಲಿ ತೀವ್ರವಾದ ಮಂಜು ಬೀಳುತ್ತಿರುತ್ತದೆ. ಇಡೀ ಪ್ರಕೃತಿ ಮೈಮುದುರಿ ಕೂತು ಮರ ಗಿಡಗಳು ಎಲೆಗಳನ್ನುದುರಿಸಿ ಬೋಳಾಗಿ ನಿಲ್ಲುತ್ತವೆ. ಹಕ್ಕಿಗಳು ಹಾರಾಟವನ್ನು ಕಡಿಮೆ ಮಾಡುತ್ತವೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ: ಹೇಮಂತ ಋತುವಿನ ಕಾಲದಲ್ಲಿ ಮೈಮುದುರಿ ಕೂತ ಪ್ರಕೃತಿಯನ್ನು ಕಂಡ ಕಾನನದ ಹಕ್ಕಿ ದುಃಖ ಪಡುವುದನ್ನು ಇಲ್ಲಿ ಕವಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಎತ್ತಲುಂ ನಡುಗುತಿಹ ನೀರವಾಲೋಕ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದು ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ.
ಸಂದರ್ಭ: ಹೇಮಂತ ಋತುವಿನಲ್ಲಿ ಪ್ರಕೃತಿಯ ಎಲ್ಲೆಡೆಯೂ ಜಡತ್ವ ತುಂಬಿ ತುಳುಕುತ್ತಿರುತ್ತದೆ. ಎಲ್ಲೆಲ್ಲೂ ಮೈನಡುಗಿಸುವ ಚಳಿ, ಎಲ್ಲೆಲ್ಲೂ ಹಿಮ ಮಂಜು ಆವರಿಸಿರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ: ಪ್ರಕೃತಿಯ ಎಲ್ಲಿಯೂ ಹಿಮ ಚಳಿಯಿಂದ ಜಡತ್ವ ತುಂಬಿ ಆವರಿಸುವ ನೀರವ ಮೌನವನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಹೇಳಲಾಗಿದೆ. ಅದಕ್ಕೆ ತಲೆಬಾಗುವುದೇ ಸೃಷ್ಟಿಯೊಳಮರ್ಮ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಎಸ್ ವಿ ಪರಮೇಶ್ವರ ಭಟ್ಟರು ಬರೆದಿರುವ ಗಗನಚುಕ್ಕಿ ಕವನ ಸಂಕಲನದಿಂದ ಆಯ್ದು ಹೇಮಂತ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಹೇಮಂತನ ಆರಂಭದಿಂದ ತಟಸ್ಥಾವಸ್ಥೆಗೆ ಜಾರುವ ಪ್ರಕೃತಿಗೆ ಹೇಮಂತ ಬೇಡವೇ? ಹೇಮಂತ ಋತುವನ್ನು ಎದುರುಗೊಳ್ಳುವ ಬಗೆ ಹಾಗೂ ಹೇಮಂತನ ಈ ಕಠಿಣ ಶಾಸನಕ್ಕೆ ತಲೆಬಾಗಲೇಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬರುತ್ತದೆ. ಸ್ವಾರಸ್ಯ: ಹೇಮಂತನ ಕಠಿಣ ಶಾಸನಕ್ಕೆ ತಲೆಬಾಗಿ ಪ್ರಕೃತಿಯು ತನ್ನ ಸೃಷ್ಟಿಯನ್ನು ಉಳಿಸಿಕೊಳ್ಳುವುದನ್ನು ಇಲ್ಲಿ ಸ್ವಾರಸ್ಯಕರವಾಗಿ ಹೇಳಲಾಗಿದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಸಿಂಗರ ಸಿಂಗಾರ, ಮರುತ ಮಾರುತ, ಮೌನ ಮಾತು, ಜಡ ಚೇತನ, ಬನ ವನ, ಮೋಗ ಮುಖ, ಚಿಗುರೆಲೆ ಲೋಪಸಂಧಿ, ತಲೆವಾಗು ಆದೇಶ ಸಂಧಿ, ನೀರವ ಮೌನ, ಕಠಿಣ ಸ್ಪಷ್ಟ.